Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ಮೂರು. ಎಕ್ಸಾಮ್ ಹೇಗೆ ಮಾಡಿದೆ ಪ್ರಾದ್ಯ? ನನ್ನದು ಈ ಸಲ ಹೊಗೇನೆ ಬಿಡು. ಎಕ್ಸಾಮ್ ಮುಗಿಸಿ ಹೊರ ಬರುತ್ತಿದ್ದಾಗ ಪ್ರಾದ್ಯ ಜೊತೆ ಕೇಳಿದಳು ಸ್ವಾತಿ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದೀನಿ. ನಾನು ಓದಿದ್ದೆಲ್ಲ ಬಂದಿದೆ, ಅದೇ ಖುಷಿ ನನಗೆ. ಬ್ಯಾಗ್ ಹಾಕಿಕೊಳ್ಳುತ್ತಾ ಹೇಳಿ ಮುಂದೆ ನಡೆದಳು ಪ್ರಾದ್ಯ. ಅಲ್ವೇ, ನನಗೊಂದು ಅರ್ಥ ಆಗ್ತಾ ಇಲ್ಲ. ಅಭಿ ನಿನಗೆ ಅಷ್ಟೊಂದು ಟೆನ್ಷನ್ ಕೊಟ್ಟರು ನಿಂಗೆ ಓದಿದ್ದೆಲ್ಲ ನೆನಪಲ್ಲಿ ಉಳಿಯುತ್ತಾ? ಅದು ಹೇಗೆ? ನಂಗೆ ಯಾವ ಟೆನ್ಷನ್ ಕೂಡ ಇಲ್ಲ, ಹಾಳಾದ ಲವ್ ಗಿವ್ ಕೂಡ ಇಲ್ಲ, ಆದರೂ ಓದಿದ ಒಂದು ನೆನಪಲ್ಲಿ ಉಳಿಯಲ್ಲ, ಕರ್ಮ. ಸ್ವಾತಿ ಹೇಳಿದಾಗ ನಕ್ಕಳು ಪ್ರಾದ್ಯ. ಬೆಳಿಗ್ಗೆನೆ ಹೇಳ್ದೆ ಅಲ್ವಾ, ಅವ್ನು ಬೈಯೋದನ್ನ ನನ್ನ ತಲೆಗೆ ಹಾಕೊಳ್ಳಲ್ಲ. ಅವ್ನು ಬೈದದ್ದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತಾ ಕೂತಿದ್ರೆ ಇಷ್ಟೊತ್ತಿಗೆ ನಿಮಾನ್ ಸೇರ್ತಾ ಇದ್ದೆ. ಅವ್ನ ಪ್ರೀತಿ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡೋದು. ಅವ್ನು ಬೈದಿದ್ದನ್ನ ಆ ಕ್ಷಣನೇ ಮರೆತು ಬಿಡ್ತೀನಿ ಹೇಳುತ್ತಾ ಪ್ರಾದ್ಯ ಮುಂದೆ ನಡೆದರೆ ಸ್ವಾತಿ ನಿಂತಲ್ಲೇ ನಿಂತು ಬಿಟ್ಟಳು. ಜೊತೆಗೆ ಬರುತ್ತಿದ್ದವಳು ಎಲ್ಲಿ ಹೋದಳೆಂದು ತಿರುಗಿ ನೋಡಿದಾಗ ಮೈಮರೆತು ನಿಂತಿದ್ದ ಸ್ವಾತಿನ ನೋಡಿ ಅವಳ ಬಳಿ ಹೋಗಿ ಅವಳ ಕೈ ಹಿಡಿದು ನಡೆದಳು ಪ್ರಾದ್ಯ. ನನ್ನ ಮಾತು ಕೇಳಿ ಸ್ಟ್ಯಾಚ್ಯೂ ಆದ್ಯಾ ಕೋತಿ? ಗಮನ ಇಟ್ಟು ಓದಿದ್ರೆ ಏನೇ ಓದಿದ್ರೂ ನೆನಪಲ್ಲಿ ಉಳಿಯುತ್ತೆ. ಅಯ್ಯೋ ಓದ್ಬೇಕಲ್ಲ ಅಂತ ಕಾಟಾಚಾರಕ್ಕೆ ಓದಿದ್ರೆ ಆ ಕ್ಷಣ ನೆನಪಲ್ಲಿರುತ್ತೆ, ಮತ್ತೆ ಎಲ್ಲ ಮರೆತೋಗುತ್ತೆ. ಏನೇ ಮಾಡಿದ್ರೂ ಮನಸ್ಸಿಂದ ಮಾಡಬೇಕು. Do what your heart says. Pradya ಹೇಳಿದಾಗ ಅವಳಿಗೆ ಎರಡು ಕೈ ಮುಗಿದು ನಮಸ್ಕಾರ ಮಾಡಿದಳು ಸ್ವಾತಿ. ನಿನ್ನಲ್ಲಿ ಎಲ್ಲವೂ ನನಗಿಷ್ಟ ಆಗುತ್ತೆ ಕಣೆ, ಆದ್ರೆ ಒಂದು ಬಿಟ್ಟು. ಸ್ವಾತಿ ಹೇಳಿದಾಗ ಅವಳು ಯಾವುದರ ಬಗ್ಗೆ ಹೇಳುತ್ತಿದ್ದಾಳೆ ಅನ್ನೋದು ಪ್ರಾದ್ಯಾಗೆ ಗೊತ್ತಾಯಿತು. ಅದರ ಬಗ್ಗೆ ಮಾತಾಡಲು ಇಚ್ಛಿಸದೆ, ಏ ಅಲ್ಲಿ ಅಭಿ ಇದ್ದಾನೆ, ನೀನು ಹಾಸ್ಟೆಲ್ಗೆ ಹೋಗಿರು, ನಾನು ಅವನನ್ನು ಮಾತಾಡ್ಸ್ ಬರ್ತೀನಿ ಹೇಳಿದ ಪ್ರಾದ್ಯ ಅಭಿ ಇದ್ದಲ್ಲಿ ಓಡಿದಳು. ಇವಳಿಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ. ಆ ದೇವರೇ ಅಭಿನ ಸರಿ ಮಾಡಬೇಕು, ಇಲ್ಲ ಇವರಿಬ್ಬರನ್ನ ದೂರ ಮಾಡಬೇಕು ಹೇಳಿಕೊಂಡ ಸ್ವಾತಿ ಹಾಸ್ಟೆಲ್ ಕಡೆ ನಡೆದಳು. ಹಾಯ್ ಅಭಿ, ಯಾವಾಗ ಬಂದೆ? ಕೃಷ್ಣೆಯನ್ನು ಏರಿ ಕೂತಿದ್ದವನ ಮುಂದೆ ಹೋಗಿ ನಿಂತು ಕೇಳಿದಳು. ಏನೇ ಹೇಳಿದರೂ ಎಷ್ಟೇ ಬೈದರೂ ಬೇಸರಿಸಿಕೊಳ್ಳದೆ ಕೋಪ ಮಾಡಿಕೊಳ್ಳದೆ ಅವನ ಜೊತೆ ಪ್ರೀತಿಯಿಂದಲೇ ಮಾತಾಡಿಸೋ ಪ್ರಾದ್ಯಾಗೆ ಮತ್ತೆ ಮತ್ತೆ ಸೋಲುತ್ತಿತ್ತು ಕೋಪಿಷ್ಟನ ಹೃದಯ. ಆದರೆ ಹೇಳಿಕೊಳ್ಳಲು ಒಣಜಂಬ ಅಡ್ಡಿ ಬರುತ್ತಿತ್ತು. ಜಸ್ಟ್ ಈಗ ಬಂದೆ. ಎಕ್ಸಾಮ್ ಹೇಗೆ ಮಾಡಿದೆ? ನೀನು ಕೊಟ್ಟಿದ್ದ ಪೆನ್ನಲ್ಲೇ ಎಕ್ಸಾಮ್ ಬರದೆ ಅಭಿ, ತುಂಬ ಸುಲಭ ಇತ್ತು. ನೀನು ಕೊಟ್ಟಿದ್ದ ಪೆನ್ ಕೂಡ ಚೆನ್ನಾಗಿತ್ತು. Thank you so much. ಮುದ್ದು ಮುದ್ದಾಗಿ ನುಡಿದವಳನ್ನು ನೋಡುತ್ತಲೇ ಕಳೆದು ಹೋದ ಅಭಿ. ಅಭಿ, ಹಾಸ್ಟೆಲ್ನಲ್ಲಿ ಊಟದ ಟೈಮ್ಗೆ ಹೋಗ್ಲಿಲ್ಲ ಅಂದರೆ ಊಟ ಇರೋದಿಲ್ಲ, ಮೆಸ್ ಕ್ಲೋಸ್ ಮಾಡಿ ಬಿಡ್ತಾರೆ. ನಾನಿನ್ ಹೋಗ್ಲಾ? ನಾಳೆ ಎಕ್ಸಾಮ್ ಇಲ್ಲ, ಇನ್ನು ನಾಡಿದ್ದು. ನಾಳೆ ನಾನು ಹಾಸ್ಟೆಲ್ನಲ್ಲೇ ಓದ್ಕೋತೀನಿ ಆಯ್ತಾ? ನೀನು ಈ ಕಡೆ ಬರಬೇಡ. ಅವಳನ್ನೇ ನೋಡುತ್ತಾ ಕಳೆದು ಹೋದವನಿಗೆ ಅವಳ ಮಾತುಗಳ್ಯಾವುದು ಕೇಳಿಸಿರಲಿಲ್ಲ. ಅಭಿ, ಅಭಿ, ಏನು ಯೋಚನೆ ಮಾಡ್ತಾ ಇದೀಯಾ? ಅವನನ್ನು ಅಲುಗಾಡಿಸಿ ಕೇಳಿದಾಗ ವಾಸ್ತವಕ್ಕೆ ಮರಳಿದ ಅಭಿ, ಆ ಏನಿಲ್ಲ ಏನಿಲ್ಲ ತಡವರಿಸುತ್ತಾ ನುಡಿದನವ.
ಸರಿ, ನಾನೇ ನೋಡ್ತೀನಿ, ನೀನು ಹೊರಡು, ಹುಷಾರು, ಬಾಯ್. ಅವನು ತಲೆ ಆಡಿಸಿದ್ದನ್ನು ನೋಡಿ ಅವನೆಡೆ ಕೈ ಬೀಸುತ್ತಾ ಹಾಸ್ಟೆಲ್ ಕಡೆ ನಡೆದಳು ಪ್ರಾದ್ಯ. ಊಟದ ಹೊತ್ತಾಗಿದ್ದರಿಂದ ಮತ್ತೆ ವಿಖ್ಯಾತ್ನ ತೋಟದ ಮನೆಗೆ ಹೋಗದೆ ಅವನ ಮನೆಯ ಕಡೆ ಹೊರಟ ಅಭಿ. ಮನೆಯ ಮುಂದೆ ನೆರಳಲ್ಲಿ ಕೃಷ್ಣೇನ ನಿಲ್ಲಿಸಿ ಶೂ ಬಿಚ್ಚಿಟ್ಟು ಕಾಲ್ ತೊಳೆದು ಒಳಗೆ ಹಜಾರಕ್ಕೆ ಹೋದಾಗ ಆಗಲೇ ಊಟಕ್ಕೆ ಕೂತಿದ್ದ ಎಲ್ಲರೂ ಅವನನ್ನೇ ನೋಡುತ್ತಾ ಬಾಕಿಯಾದರು. ಬಾ ದೊರೆ, ಆ ಮನೆಯ ಹಿರಿತಲೆ ಪಾರ್ವತಿಯವರು ಕರೆದಾಗ ಅವರಿದ್ದಲ್ಲಿ ಹೋದ ಅಭಿಷ್ಟ. ದೊರೆಗೆ ಊಟ ಬಡಿಸಿ, ಅದ್ನೂ ಬಾಯಿ ಬಿಟ್ಟು ಹೇಳ್ಬೇಕಾ ಹೇಳಿದಾಗ ಅವರ ಕಂಚಿನ ಕಂಠಕ್ಕೆ ಹೆದರಿ ಇಬ್ಬರು ಸೊಸೆಯಂದಿರು, ಇಬ್ಬರು ಹೆಣ್ಣು ಮಕ್ಕಳು ಊಟಕ್ಕೆ ತಟ್ಟೆಯ ಮುಂದೆ ಕೂತಿದವರು ತಟ್ಟೆಯ ಜೊತೆ ಒಳಗಡೆ ಹೋಗಲೆಂದು ಎದ್ದು ನಿಂತಾಗ ಅವರನ್ನೆಲ್ಲ ತಡೆದ ಅಭಿ. ಅಮ್ಮಮ್ಮ, ನಂದು ಊಟ ಆಯ್ತು, ಅತ್ತೆ ದೊಡಮ್ಮ ನೀವೆಲ್ಲ ಊಟ ಮಾಡಿ, ತಟ್ಟೆ ಹಿಡ್ಕೊಂಡು ಎಲ್ಲಿ ಹೋಗೋದು, ಇಲ್ಲೇ ಕೂತು ಊಟ ಮಾಡಿ ಅಭಿ ಹೇಳಿದಾಗ ಎಲ್ಲರೂ ಪಾರ್ವತಿಯವರ ಮುಖ ನೋಡಿ ಅವರ ಆದೇಶಕ್ಕಾಗಿ ಕಾದರು. ಹೇಳಿ ಅಮ್ಮಮ್ಮ, ಇಲ್ಲೀಗ ಬೇರೆ ಯಾರು ಗಂಡಸರಿದ್ದಾರೆ, ಅವರೆಲ್ಲ ಇಲ್ಲೇ ಊಟ ಮಾಡ್ಲಿ, ನಾನು ರೂಮ್ಗೆ ಹೋಗ್ತೀನಿ ಅಭಿ ಹೇಳಿದಾಗ ಹ್ಞೂ ಸರಿ ಸರಿ ಕೂತ್ಕೊಳ್ಳಿ, ಎಲ್ಲ ಬೇಗ ಬೇಗ ಊಟ ಮಾಡಿ ಆಮೇಲೆ ಎದ್ದೋಗಿ ಹೇಳಿದರು. ಆ ಹಿರಿಯರ ಮಾತೆ ವೇದವಾಕ್ಯವೆಂದು ಪರಿಗಣಿಸೋ ಸೊಸೆಯಂದಿರು ಮಕ್ಕಳು ಬೇಗ ಬೇಗ ಊಟ ಮಾಡಲು ಮತ್ತೆ ಕುರ್ಚಿಯಲ್ಲಿ ಕೂತರು. ಅಮ್ಮಮ್ಮ, ನೀವೆಲ್ಲ ಊಟ ಮಾಡಿ, ನಾನು ರೂಮಲ್ಲಿರ್ತೀನಿ ಹೇಳಿದ ಅಭಿಷ್ಟ ಹಸಿವಾಗುತ್ತಿದ್ದರೂ ಸೀದಾ ರೂಮ್ ಕಡೆ ಹೆಜ್ಜೆ ಹಾಕಿದ. ಪಾರ್ವತಿ ಪರಮೇಶ್ ಅವರ ಐದು ಜನ ಮಕ್ಕಳಲ್ಲಿ ಮೊದಲನೆಯವರು ಪ್ರಭಾಕರ್, ಅವರ ಮಡದಿ ಜಯಲತಾ, ಮಕ್ಕಳು ಪೂಜಾ, ಪ್ರಜ್ಞಾ. ಪೂಜಾಗೆ ಮದುವೆಯಾಗಿ ಗಂಡನ ಜೊತೆ ಬೆಂಗಳೂರಲ್ಲಿ ನೆಲೆಸಿದ್ದಳು. ಪ್ರಜ್ಞಾ ಎಂಬಿಎ ಮುಗಿಸಿ ಅಕ್ಕನ ಮನೆಯಲ್ಲಿ ಇದ್ದುಕೊಂಡು ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಎಚ್ ಆರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಳು. ಎರಡನೆಯವರು ವಿಶ್ವನಾಥ್, ಅವರ ಮಡದಿ ಸುಮಾ, ಮಕ್ಕಳು ಸ್ಕಂದ, ಸಮರ್ಥ್. ಸ್ಕಂದ ಅಮೆರಿಕಾದಲ್ಲಿ ನೆಲೆಸಿದ್ದರೆ ಸಮರ್ಥ್ ಪಿಡಬ್ಲ್ಯೂಡಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ. ಮೂರನೆಯವರು ರಾಮಚಂದ್ರ, ಅವರ ಮಡದಿ ಅಶ್ವಿನಿ, ಅವರ ಒಬ್ಬನೇ ಮಗ ಅಭಿಷ್ಟಾರಾಮ್. ನಾಲ್ಕನೆಯವರು ವೈಶಾಲಿ, ಅವರ ಗಂಡ ವಿವೇಕ್, ಮಕ್ಕಳು ಪಂಚಮಿ, ಪೂರ್ವಜ್. ಪಂಚಮಿ ಡಿಗ್ರಿ ಓದುತ್ತಿದ್ದರೆ ಪೂರ್ವಜ್ ಪಿಯುಸಿ ಓದುತ್ತಿದ್ದ. ಐದನೆಯವರು ಭಾರತಿ, ಅವರ ಗಂಡ ಮಹೇಶ್, ಮಕ್ಕಳು ಧನ್ಯಶ್ರೀ, ವಿನ್ಯಶ್ರೀ, ದಿವ್ಯಶ್ರೀ. ಧನ್ಯ ಡಿಗ್ರಿ ಎರಡನೇ ವರ್ಷದಲ್ಲಿ ಓದುತ್ತಿದ್ದರೆ ವಿನ್ಯಾ ದ್ವಿತೀಯ ಪಿಯುಸಿ, ದಿವ್ಯಾ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದಳು. ಮನೆಯ ಹಿರಿಯರಾದ ಪಾರ್ವತಿಯವರ ಪತಿ ಪರಮೇಶ್ ಮಕ್ಕಳೆಲ್ಲ ಸಣ್ಣವರಿರುವಾಗಲೇ ತೋಟದಲ್ಲಿ ಹಾವು ಕಚ್ಚಿ ಸ್ವರ್ಗಸ್ಥರಾದ ಮೇಲೆ ಮನೆಯ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ಹೊತ್ತುಕೊಂಡು ಮಕ್ಕಳಿಗೆ ಓದಿಸಿ ಅವರವರು ಅವರ ಕಾಲ ಮೇಲೆ ನಿಲ್ಲುವಂತೆ ಕಷ್ಟಪಟ್ಟು ಬೆಳೆಸಿದರು. ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವರಿಗೆ ಒಳ್ಳೆ ಕಡೆ ಹುಡುಗಿ ನೋಡಿ ಪಾರ್ವತಿಯವರೇ ಮದುವೆ ಮಾಡಿಸಿದರು. ಗಂಡು ಮಕ್ಕಳಿಗೆ ಮದುವೆ ಮಾಡಿದ ಮೇಲೆ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಮನೆ ಅಳಿಯನಾಗಿ ಇರಲು ಬಯಸುವ ಗಂಡುಗಳನ್ನೇ ಹುಡುಕಿ ಮದುವೆ ಮಾಡಿದರು.
ಇಡೀ ಊರಿಗೆ ಮಾದರಿಯಾಗಿದ್ದ ತುಂಬು ಕುಟುಂಬದ ಹಿರಿ ತಲೆ ಪಾರ್ವತಿಯವರನ್ನು ಕಂಡರೆ ಇಡೀ ಊರೇ ಮರ್ಯಾದೆ ಕೊಡುತ್ತಿತ್ತು. ಮನೆಯ ಗಂಡಸರ ಊಟ ಆಗದೆ ಹೆಣ್ಣು ಮಕ್ಕಳು ಯಾರೂ ಊಟ ಮಾಡುವ ಹಾಗಿರಲಿಲ್ಲ. ವರ್ಷಗಳಿಂದ ನಡೆದು ಬಂದ ಪದ್ಧತಿಯನ್ನು ಆ ಮನೆಯವರು ಪಾಲಿಸುತ್ತಿದ್ದರು. ಮನೆಯ ಕೆಲವು ರೀತಿ ರಿವಾಜುಗಳನ್ನು ಪ್ರಶ್ನಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. ಪಾರ್ವತಿಯವರು ಹೇಳಿದ್ದೇ ಆ ಮನೆಯವರಿಗೆಲ್ಲ ವೇದವಾಕ್ಯವಾಗಿತ್ತು. ಪಾರ್ವತಿಯವರ ಮಾತಲ್ಲಿ ಹೊರಗಿನಿಂದ ಕಠಿಣತೆ ಕಂಡರೂ ಅವರು ಮೃದು ಮನಸ್ಸಿನವರೆಂಬುದು ಅವರನ್ನ ಅರ್ಥ ಮಾಡಿಕೊಂಡವರಿಗೆ ಅವರೇನೆಂದು ಗೊತ್ತಿತ್ತು. ಮೊಮ್ಮಕ್ಕಳನ್ನು ತುಂಬಾ ಪ್ರೀತಿಸೋ ಪಾರ್ವತಿಯವರಿಗೆ ಅಭಿಷ್ಟನ ಮೇಲೆ ಎಲ್ಲರಿಗಿಂತ ತುಸು ಪ್ರೀತಿ ಹೆಚ್ಚೇ ಇತ್ತು. ತಾಯಿ ಇಲ್ಲದ ಮಗುವೆಂದು ಅಭಿಷ್ಟನನ್ನ ತುಂಬಾ ಪ್ರೀತಿಯಿಂದ ಸಾಕಿದ್ದರು. ಅವನು ಹಠಮಾರಿಯಾಗಿ ಕೋಪಿಷ್ಠನಾಗಿ ಬೆಳೆಯಲು ಪಾರ್ವತಿಯವರ ಜೊತೆ ಅವನ ದೊಡ್ಡಮ್ಮ ಜಯಲತಾರೇ ಕಾರಣವಾಗಿದ್ದರು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.